ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನಾನೀಗ ಮಾತಾ ಸತೀದೇವಿಯ ಬಗ್ಗೆ ಹೇಳಲಿದ್ದೇನೆ. ಮಾತಾ ಸತಿ ಪರಮಪಿತ ಶ್ರೀ ಪರಮೇಶ್ವರನ ಮೊದಲ ಪತ್ನಿ, ಆದಿಶಕ್ತಿ. ಈಕೆಯನ್ನು ಮಾತೃದೇವತೆಯಾಗಿ ಪೂಜಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಸರ್ವೋಚ್ಚ ದೇವತೆಯಾಗಿಯೂ ಗುರುತಿಸಲಾಗುತ್ತದೆ. ಜತೆಗೆ ಸತಿಯನ್ನು ಶಕ್ತಿಯ ಅಂಶ, ಕರುಣೆ, ವೈವಾಹಿಕ ಸಂತೋಷ ಮತ್ತು ದೀರ್ಘಾಯುಷ್ಯದ ದೇವತೆಯಾಗಿಯೂ ನಂಬಲಾಗುತ್ತದೆ. ಸತಿ ಪದದಿಂದ ಸತ್ಯವಾದಿ, ಸದ್ಗುಣಿ ಹಾಗೂ ಉದಾತ್ತ ಅರ್ಥಗಳನ್ನು ತಿಳಿಯಬಹುದು. ಸತಿ ಸೃಷ್ಟಿಕರ್ತ ಬ್ರಹ್ಮದೇವರ ಮಾನಸ ಪುತ್ರ ಪ್ರಜಾಪತಿ ದಕ್ಷ ಅಥವಾ ದಕ್ಷಬ್ರಹ್ಮನ ಕಿರಿಯ ಹಾಗೂ ಅತ್ಯಂತ ಅಕ್ಕರೆಯ ಮಗಳು. ಈಕೆಯ ತಾಯಿ ಮನುವಿನ ಮಗಳಾದ ಮಹಾರಾಣಿ ಮಾತಾ ಪ್ರಸೂತಿ. ಸತಿಯ ಜನ್ಮ ಉತ್ತರಾಖಂಡ ರಾಜ್ಯದ ಈಗಿನ ಹರಿದ್ವಾರದ ಹಳೆಯ ಹೆಸರು ಗಂಗಾದ್ವಾರದಲ್ಲಿ ಆಗಿದೆ. ದಕ್ಷಬ್ರಹ್ಮನ ಮಗಳು ಆಗಿರುವುದರಿಂದ ಈಕೆಯನ್ನು ದಾಕ್ಷಾಯಣಿ, ದಕ್ಷಕನ್ಯಾ ಮತ್ತು ದಕ್ಷಜ ಎಂತಲೂ ಕರೆಯುತ್ತಾರೆ. ಚಿಕ್ಕವಳಿರುವಾಗಲೇ ಶಿವಭಕ್ತೆಯಾಗಿದ್ದಳು. ಶಿವ ಪ್ರಭಾವದಲ್ಲಿದ್ದಳು. ರಾಜವೈಭವಗಳಿಂದ ದೂರ ಬಿದ್ದು ತಪಸ್ಸಾಚರಿಸಿ ಶಿವನ ಮನಗೆದ್ದಳು. ವಯಸ್ಕಳಾದ ನಂತರ ತಂದೆಯ ಇಚ್ಛೆಗೆ ವಿರುದ್ಧವಾಗಿ ಶಿವನ ಸತಿಯಾದಳು. ಇದು ತಂದೆಯಲ್ಲಿ ದ್ವೇಷ ಬೆಳೆಯಲು ಕಾರಣವಾಯಿತು. ಮುಂದೆ ಆತ ಆಯೋಜಿಸಿದ್ದ ಮಹಾಯಜ್ಞದಲ್ಲಿ ಅಪಮಾನಿತಳಾಗಿ ಅದನ್ನು ಸಹಿಸಲಾಗದೆ ಅದೇ ಯಜ್ಞಕುಂಡಕ್ಕೆ ಹಾರಿ ಆತ್ಮಾಹುತಿ ಮಾಡಿಕೊಂಡಳು. ಈಕೆಯ ಪುನರ್ಜನ್ಮವೇ ಪಾರ್ವತಿಯ ಅವತಾರ ಅಥವಾ ಪಾರ್ವತಿಯ ಹಿಂದಿನ ಜನ್ಮ ಸತಿ ಎನ್ನಬಹುದು. ದಕ್ಷನ ಯಜ್ಞ, ಸತಿಯ ಆತ್ಮಾಹುತಿ ಮುಂದೆ ಏನೆಲ್ಲ ಬೆಳವಣಿಗೆಗಳಿಗೆ ಕಾರಣವಾಯಿತು ಎನ್ನುವ ಕತೆಗೆ ಈಗ ಬರೋಣ. ರಾಜ ಜೀವನ ಶೈಲಿಯ ದಕ್ಷಬ್ರಹ್ಮನಿಗೆ ಸಾಧಾರಣ ಜೀವನ ಶೈಲಿಯ ಶಿವನಿಗೆ ಮಗಳು ಸತಿಯನ್ನು ಕೊಡಲು ಇಚ್ಛೆ ಇರಲಿಲ್ಲ. ಆದರೂ ಮಗಳು ಹಠ ಹಿಡಿದು ಶಿವನನ್ನು ವರಿಸಿದಳು. ಹೀಗಾಗಿ ಶಿವ ಸತಿಯೊಂದಿಗಿನ ಆತನ ಸಂಬಂಧ ಅಷ್ಟಕ್ಕಷ್ಟೇ ಇತ್ತು. ಈ ನಡುವೆ ಸೃಷ್ಟಿಕರ್ತ ಬ್ರಹ್ಮದೇವರು ಬೃಹತ್ ಯಜ್ಞವೊಂದರ ಆಯೋಜನೆ ಮಾಡಿದ. ಇದಕ್ಕೆ ಭೂಮಂಡಲದ ಎಲ್ಲ ಪ್ರಜಾಪತಿಗಳು, ದೇವತೆಗಳು ಮತ್ತು ರಾಜರುಗಳನ್ನು ಆಹ್ವಾನಿಸಲಾಗಿತ್ತು. ಶಿವ ಮತ್ತು ಸತಿಯೂ ಭಾಗಿಯಾಗಿದ್ದರು. ಎಲ್ಲರೂ ಸಮಾರಂಭದ ತಮ್ಮ ಆಸನಗಳಲ್ಲಿ ಕುಳಿತುಕೊಂಡಿದ್ದರು. ದಕ್ಷನು ಕೊನೆಯದಾಗಿ ಬಂದ. ಬ್ರಹ್ಮದೇವರು, ಶಿವ ಮತ್ತು ಸತಿ ಹೊರತುಪಡಿಸಿ ಉಳಿದೆಲ್ಲರೂ ಎದ್ದು ನಿಂತು ಗೌರವ ಸೂಚಿಸಿದರು. ಬ್ರಹ್ಮದೇವರು ದಕ್ಷನ ತಂದೆ, ಎದ್ದು ನಿಲ್ಲುವ ಪ್ರಶ್ನೆ ಇಲ್ಲ. ಶಿವ ದಕ್ಷನ ಅಳಿಯ, ಜತೆಗೆ ದೇವತೆ. ಹೀಗಾಗಿ ಎದ್ದು ನಿಲ್ಲುವ ಔಚಿತ್ಯ ಶಿವನಿಗೆ ಕಾಣಲಿಲ್ಲ. ಆದರೆ ದಕ್ಷ ಶಿವನ ನಡೆಯನ್ನು ಅಪಾರ್ಥ ಮಾಡಿಕೊಂಡ.
ಅಪಮಾನವೆಂದು ಪರಿಗಣಿಸಿದ. ಇದರ ಸೇಡು ತೀರಿಸಿಕೊಳ್ಳಲು ಬ್ರಹ್ಮದೇವರ ಯಜ್ಞದ ನಂತರ ತಾನೂ ಒಂದು ಮಹಾಯಜ್ಞದ ಆಯೋಜನೆ ಮಾಡುವುದಾಗಿ ತೀರ್ಮಾನಿಸಿ ಅದೇ ರೀತಿ ನಡೆದುಕೊಂಡ. ಅದುವೇ ದಕ್ಷಯಜ್ಞ. ಇದು ಪುರಾಣ ಕಾಲಮಾನದ ಪ್ರಮುಖ ಘಟನೆಗಳಲ್ಲೊಂದು. ಯಜ್ಞ ನಡೆದ ಸ್ಥಳದ ನಿಖರತೆಯ ಬಗ್ಗೆ ವಿದ್ವಾಂಸರಲ್ಲಿ ಒಮ್ಮತಾಭಿಪ್ರಾಯವಿಲ್ಲ. ಅನೇಕ ಸ್ಥಳಗಳನ್ನು ಗುರುತಿಸಲಾಗಿದೆ. ಇವುಗಳಲ್ಲಿ ಪ್ರಮುಖವಾಗಿ ಹರಿದ್ವಾರಕ್ಕೆ 6 ಕಿಲೋಮೀಟರ್ ದೂರದ ಕಂಖಾಲ್ ಪಟ್ಟಣದ ದಕ್ಷಿಣದಲ್ಲಿರುವ ದಕ್ಷ ಮಹಾದೇವ ಮಂದಿರ ಪರಿಸರ ಮತ್ತು ಅಲ್ಲಿನ ಗಂಗಾ ನದಿ ತಟದ ಸತಿಕುಂಡವನ್ನು ಹೇಳಲಾಗುತ್ತದೆ. ಉತ್ತರ ಕೇರಳದ ಕೊಟ್ಟಿಯೂರು ಗುಡ್ಡಗಾಡು ಪ್ರದೇಶ, ಬಿಹಾರ ಚಾಪ್ರಾದ ಆಮಿ ಮಂದಿರ, ಆಂಧ್ರ ಪ್ರದೇಶದ ದ್ರಾಕ್ಷಾರಾಮ ಮಂದಿರ ಪ್ರದೇಶವನ್ನು ಗುರುತಿಸಲಾಗುತ್ತದೆ. ಇವು ಯಜ್ಞ ನಡೆದ ಅಥವಾ ಸತಿ ಆತ್ಮಾಹುತಿಯಾದ ಸ್ಥಳವೆಂದು ನಂಬಲಾಗುತ್ತದೆ. ಇನ್ನೂ ಕೆಲ ವಾದಗಳು ಸತಿ ಯಜ್ಞಕುಂಡಕ್ಕೆ ಹಾರಿ ಆತ್ಮಾಹುತಿ ಮಾಡಿಕೊಂಡಿರುವ ವಿಷಯಕ್ಕೆ ಒತ್ತು ನೀಡುವುದಿಲ್ಲ. ಅವು ಸತಿ ಆತ್ಮಾಹುತಿ ಬದಲಿಗೆ ತಂದೆಯನ್ನು ಶಪಿಸಿ ಅಲ್ಲಿಂದ ಬಿರುನಡೆದು ಹಿಮಾಲಯದ ಗುಹೆ ಇಲ್ಲವೇ ಉತ್ತರ ಕೇರಳದ ಕೊಟ್ಟಿಯೂರು ಗುಡ್ಡಗಾಡು ಪ್ರದೇಶದಲ್ಲಿ ಯೋಗ ಕ್ರಿಯೆಯ ಮೂಲಕ ದೇಹ ತ್ಯಜಿಸಿದಳು ಎನ್ನುತ್ತವೆ. ಇದೇನೇ ಇದ್ದರೂ ಪುರಾಣಗಳು ದಕ್ಷ ಯಜ್ಞ ನಡೆದದ್ದನ್ನಂತೂ ಹೇಳುತ್ತವೆ. ಇವುಗಳ ಪ್ರಕಾರ ದಕ್ಷಬ್ರಹ್ಮ ಯಜ್ಞವನ್ನು ಆಡಂಬರವಾಗಿಯೇ ಆಯೋಜಿಸಿದ. ಶಿವ ಮತ್ತು ಸತಿಗೆ ಬಿಟ್ಟು ಉಳಿದೆಲ್ಲರಿಗೂ ಆಹ್ವಾನ ನೀಡಿದ. ಇದರ ಸುಳಿವು ಶಿವ ಮತ್ತು ಸತಿಗೆ ಸಿಕ್ಕಿತ್ತು. ಶಿವ ಸುಮ್ಮನಿದ್ದ. ಆದರೆ ಸತಿಯೊಳಗೆ ತಳಮಳ ಏರ್ಪಟ್ಟಿತ್ತು. ಪ್ರೀತಿಯ ತಂದೆಯಿಂದ ಆಹ್ವಾನ ಬರಬಹುದು ಎಂದು ನಿರೀಕ್ಷಿಸಿದಳು, ಅಪೇಕ್ಷಿಸಿದಳು. ಆದರೆ ಅದು ಬರಲಿಲ್ಲ. ನಿರಾಶೆಗೊಂಡರೂ ತನ್ನನ್ನು ತಾನು ಸಮಾಧಾನಿಸಿಕೊಳ್ಳಲು ದೊಡ್ಡ ಕಾರ್ಯಕ್ರಮ, ಏನೋ ಗಡಿಬಿಡಿಯಲ್ಲಿ ಆಹ್ವಾನಿಸುವುದನ್ನು ಮರೆತಿರಬಹುದು. ಕೌಟುಂಬಿಕ ವ್ಯವಹಾರದಲ್ಲಿ ಇದೆಲ್ಲ ಸಾಮಾನ್ಯ, ಅಪಾರ್ಥ ಮಾಡಿಕೊಳ್ಳುವುದರಲ್ಲಿ ಅರ್ಥವಿಲ್ಲ, ಹೋಗಿ ಬಂದರಾಯಿತು ಎಂದು ತೀರ್ಮಾನಿಸಿ ಪತಿ ಶಿವನ ಅಪ್ಪಣೆ ಕೇಳುತ್ತಾಳೆ. ಅಲ್ಲಿ ಅಪಮಾನ ಆಗಲಿರುವುದನ್ನು ಅರಿತಿದ್ದ ತ್ರಿಕಾಲಜ್ಞಾನಿ ಶಿವ ಬೇಡ ಎನ್ನುತ್ತಾನೆ. ಆದರೆ ಸತಿ ಹಠ ಹಿಡಿದಾಗ ಅನ್ಯ ಮಾರ್ಗವಿಲ್ಲದೆ ಶಿವ ತನ್ನ ಗಣ ಪರಿಚಾರಕರೊಂದಿಗೆ ಸತಿಯನ್ನು ಕಳುಹಿಸಿಕೊಡುತ್ತಾನೆ. ಮಗಳು ಸತಿ ಆಗಮನದಿಂದ ತಾಯಿ ಪ್ರಸೂತಿ ಮತ್ತು ಸತಿಯ ಹಿರಿಯ ಸಹೋದರಿಯರು ಖುಷಿಯಿಂದ ಎದುರುಗೊಂಡು ಸ್ವಾಗತಿಸಿದರು. ಆದರೆ ಆಹ್ವಾನಿಸದೆ ಬಂದ ಸತಿ ಕಂಡು ತಂದೆ ದಕ್ಷಬ್ರಹ್ಮ ಕುಪಿತಗೊಂಡ. ಆಕೆಯ ಜತೆಗೆ ಆಕೆಯ ಪತಿ ಶಿವನನ್ನು ನಿಂದಿಸಿದನು. ಶಿವನ ವೇಷಭೂಷಣ, ಶಿವನ ಜೀವನ ಶೈಲಿಯನ್ನು ತುಚ್ಛೀಕರಿಸಿದ.
ಸತಿ ಇದನ್ನು ಪ್ರತಿಭಟಿಸಿದಳು. ದಕ್ಷ ಹೀನೈಸುವುದನ್ನು ಮುಂದುವರಿಸಿದಾಗ ತೀವ್ರವಾಗಿ ನೊಂದುಕೊಂಡಳು. ಪತಿ ಬೇಡವೆಂದರೂ ಇಲ್ಲಿಗೆ ಬಂದೆ, ಈಗ ಮರಳಿ ಆತನಿಗೆ ಹೇಗೆ ಮುಖ ತೋರಿಸಲಿ ಎಂದು ದುಃಖಾವೇಶಕ್ಕೊಳಗಾಗಿ ಪತಿಯ ಗೌರವ ಎತ್ತಿ ಹಿಡಿಯಲು ಎದುರಿಗೆ ನಿಗಿ ನಿಗಿ ಉರಿಯುತ್ತಿದ್ದ ಯಜ್ಞಕುಂಡಕ್ಕೆ ಹಾರಿ ಆತ್ಮಾಹುತಿ ಮಾಡಿಕೊಂಡಳು. ಈಕೆಯೊಂದಿಗೆ ಬಂದಿದ್ದ ಗಣ ಪರಿಚಾರಕರು ಘಟನೆಯ ನಂತರ ತುಮುಲಗೊಂಡು ಶಿವನ ಬಳಿಗೆ ಧಾವಿಸಿದರು. ಆಗಲೇ ಸುದ್ದಿ ಅರಿತಿದ್ದ ಶಿವ ಕ್ರೋಧಿತನಾಗಿ ಭಯಂಕರ ತಾಂಡವ ನೃತ್ಯ ಆರಂಭಿಸಿದ್ದ. ದಕ್ಷನ ಯಜ್ಞದ ಧ್ವಂಸಕ್ಕೆ ಉಗ್ರ ದೇವತೆಗಳಾದ ವೀರಭದ್ರ ಮತ್ತು ಭದ್ರಕಾಳಿಯರನ್ನು ಸೃಷ್ಟಿಸಿ ಕಳುಹಿಸಿಕೊಟ್ಟ. ಇವರು ಯಜ್ಞಸ್ಥಳದ ಧ್ವಂಸ ಮಾಡಿದರು. ಕೈಗೆ ಸಿಕ್ಕವರ ರುಂಡ ಚೆಂಡಾಡಿದರು. ವೀರಭದ್ರ ದಕ್ಷಬ್ರಹ್ಮನ ಶಿರಚ್ಛೇದನ ಮಾಡಿದ. ಈಗ ಯಜ್ಞಸ್ಥಳದಲ್ಲಿ ಪ್ರತ್ಯಕ್ಷನಾದ ಶಿವ ಸತಿಯ ಶರೀರದ ಅವಸ್ಥೆ ಕಂಡು ರೋದಿಸಿದ, ದುಃಖ ಪೀಡಿತನಾದ. ಭಯಭೀತಗೊಂಡಿದ್ದ ಉಳಿದವರು ನಡೆದ ಘಟನೆಯ ಬಗ್ಗೆ ಕ್ಷಮಿಸಲು ಶಿವನಲ್ಲಿ ಅಂಗಲಾಚಿದರು. ಉಗ್ರ ದೇವತೆಗಳಿಂದ ಸಂಹರಿಸಲ್ಪಟ್ಟ ಎಲ್ಲರನ್ನೂ ಪುನಃ ಬದುಕಿಸಲು ಪ್ರಾರ್ಥಿಸಿದರು. ಮೊದಲೇ ಕರುಣಾಮಯಿ ಶಿವ ಅವರ ಪ್ರಾರ್ಥನೆಗೆ ಓಗೊಟ್ಟು ಕೆಲ ಕ್ಷಣ ತನ್ನ ದುಃಖವನ್ನು ದೂರವಿಟ್ಟು ಸಂಹಾರಕ್ಕೊಳಗಾಗಿದ್ದ ಎಲ್ಲರನ್ನೂ ಬದುಕಿಸಿ ಆಶೀರ್ವದಿಸಿದ. ಆದರೆ ಅಹಂಕಾರಿ ದಕ್ಷನಿಗೆ ಗಂಡು ಮೇಕೆಯ ತಲೆ ಜೋಡಿಸಿ ಮರುಜೀವ ನೀಡಿದ. ಇಲ್ಲಿಂದ ಶಿವ ಮತ್ತೆ ಪತ್ನಿಯ ಶೋಕದಲ್ಲಿ ಮುಳುಗಿದ. ಪತ್ನಿಯ ಶವ ನೋಡುತ್ತಾ ಕುಳಿತ. ಉಮ್ಮಳಿಸಿ ಬಂದ ದುಃಖ ತಡೆಯಲಾಗದೆ ಅಲ್ಲಿಂದ ಪತ್ನಿಯ ಶವ ಎತ್ತಿ ಹೆಗಲಿಗೇರಿಸಿಕೊಂಡು ಹೊರನಡೆದ. ದಿಕ್ಕುಗಾಣದೆ ಅದೇ ಸ್ಥಿತಿಯಲ್ಲಿ ಇಡೀ ಭೂಮಂಡಲವನ್ನೇ ಸುತ್ತಿದ, ತಾಂಡವ ನೃತ್ಯಗೈದ. ಆಗ ಸತಿ ಶರೀರದ ಒಂದೊಂದು ಅವಯವಗಳು ಒಂದೊಂದು ಕಡೆಗೆ ಭೂಮಿಗೆ ಬಿದ್ದವು. ಇವು ಎಷ್ಟು ಕಡೆಗೆ ಬಿದ್ದಿವೆ ಎನ್ನುವ ಸಂಖ್ಯೆಯ ಬಗ್ಗೆ ನಿರ್ದಿಷ್ಟ ಒಮ್ಮತ ಇಲ್ಲ. 18, 51, 52, 64ರಿಂದ ಹಿಡಿದು 108ರವರೆಗೆ ಹೇಳಲಾಗುತ್ತದೆ. ಆದರೆ ಗುರುತಿಸಿದ ಸ್ಥಳಗಳೆಲ್ಲ ಶಕ್ತಿಪೀಠಗಳಾಗಿವೆ. ಅವೆಲ್ಲ ಭಾರತ, ಬಾಂಗ್ಲಾದೇಶ್, ನೇಪಾಳ, ಪಾಕಿಸ್ತಾನ, ಟಿಬೆಟ್, ಶ್ರೀಲಂಕಾ, ಭೂತಾನ್ ಒಳಗೊಂಡು ಭರತ ಉಪಖಂಡ ಪ್ರದೇಶದಲ್ಲಿವೆ. ಇವೆಲ್ಲ ಈಕೆಯ ದೇವಾಲಯಗಳು. ಹಿಂದೂ ಧರ್ಮದಲ್ಲಿ ಇವುಗಳಿಗೆ ಅತಿ ಮಹತ್ವವಿದ್ದು ಪವಿತ್ರ ಯಾತ್ರಾ ಸ್ಥಳಗಳಾಗಿವೆ. ಸತಿಯ ಶರೀರದಿಂದ ಬಿದ್ದ ರಕ್ತದ ಹನಿ ಸ್ಥಳಗಳು ಬಿಂದುಧಾಮಗಳಾಗಿ ಅಸ್ತಿತ್ವದಲ್ಲಿವೆ. ಇವೆಲ್ಲ ಆಧ್ಯಾತ್ಮಿಕವಾಗಿಯೂ ಮಹತ್ವ ಪಡೆದಿವೆ. ಸತಿಯ ಅವಯವಗಳು ಶರೀರದಿಂದ ಹೇಗೆ ಬೇರ್ಪಟ್ಟವು ಎನ್ನುವುದು ಚರ್ಚೆಯ ವಿಷಯ.
ವಿದ್ವಾಂಸರ ಒಂದು ಅಭಿಪ್ರಾಯದಂತೆ ಅಥವಾ ಗ್ರಂಥಗಳಲ್ಲಿರುವ ಆಕರಗಳಂತೆ ಸೃಷ್ಟಿಯ ನಿತ್ಯದ ಚಲನೆಯಲ್ಲಿ ಶಿವನ ಅನುಪಸ್ಥಿತಿ ಭಾರೀ ಅಸಮತೋಲನಕ್ಕೆ ಕಾರಣವಾಗುತ್ತದೆ. ಇದರಿಂದ ವಿಚಲಿತರಾದ ಇತರೆ ದೇವತೆಗಳು ಶಿವನನ್ನು ಸಾಮಾನ್ಯ ಸ್ಥಿತಿಗೆ ತರಲು ಮಹಾವಿಷ್ಣುವಿನಲ್ಲಿ ಮೊರೆ ಹೋಗುತ್ತಾರೆ. ಆಗ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರ ಬಳಸಿ ಸತಿಯ ಶರೀರವನ್ನು 51 ಭಾಗಗಳಾಗಿ ವಿಭಜಿಸುತ್ತಾನೆ. ಅವು ಬಿದ್ದ ಸ್ಥಳಗಳೇ ಈ ಶಕ್ತಿಪೀಠಗಳು. ಆದಿಶಂಕರರು ಇವುಗಳಲ್ಲಿ ಕಾಮಾಖ್ಯ, ಗಯಾ ಮತ್ತು ಉಜ್ಜಯಿನಿಯ ಪೀಠಗಳು ಅತಿ ಪ್ರಮುಖ ಮತ್ತು ಪವಿತ್ರವಾದವುಗಳೆಂದು ಹೇಳಿದ್ದಾರೆ. ಏಕೆಂದರೆ ಇವು ಸೃಷ್ಟಿ ಅಂದರೆ ಕಾಮ, ಪೋಷಣೆ ಅಂದರೆ ಸ್ತನ ಹಾಗೂ ಸರ್ವನಾಶ ಅಂದರೆ ಮಹಾಕಾಳಿಯನ್ನು ಪ್ರತಿನಿಧಿಸುತ್ತವೆ. ಶಿವ ಸತಿಯ ಶವದಿಂದ ಮುಕ್ತನಾದ ನಂತರ ಸಮಚಿತ್ತತೆಗೆ ಮರಳಿದರೂ ಖಿನ್ನತೆ ಕಳೆದುಕೊಳ್ಳಲು ದೀರ್ಘ ಮತ್ತು ಗಾಢ ತಪಸ್ಸಿಗೆ ತೆರಳಿಬಿಡುತ್ತಾನೆ. ಇದು ಕೂಡ ಸೃಷ್ಟಿಯ ಲಯಕ್ಕೆ ಹೊಡೆತ ನೀಡುತ್ತದೆ. ಆಗ ಎಲ್ಲ ದೇವತೆಗಳು ಸೇರಿ ಸೃಷ್ಟಿಯ ಹಿತದೃಷ್ಟಿಯಿಂದ ಶಿವನನ್ನು ಮತ್ತೆ ಸಾಂಸಾರಿಕ ಜೀವನಕ್ಕೆ ತರಲು ತೀರ್ಮಾನಿಸುತ್ತಾರೆ. ಎಲ್ಲರೂ ಸೇರಿ ಬ್ರಹ್ಮಾಂಡದ ನೀಲಿಯಲ್ಲಿ ಲೀನವಾಗಿದ್ದ ಸತಿ ಚೇತನದ ಕುರಿತು ಪ್ರಾರ್ಥಿಸುತ್ತಾರೆ. ಆಕೆ ಪ್ರತ್ಯಕ್ಷವಾಗಿ ವಿಷಯ ಕೇಳುತ್ತಾಳೆ. ದೇವತೆಗಳು ಪೃಥ್ವಿಯ ಸಮತೆಯಲ್ಲಾಗಿರುವ ಏರುಪೇರು ಮತ್ತು ಆಕೆ ಪುನರ್ಜನ್ಮ ಪಡೆದು ಶಿವನನ್ನು ಮದುವೆಯಾಗಬೇಕಿರುವುದರ ಅಗತ್ಯ ತಿಳಿಸುತ್ತಾರೆ. ಇದೆಲ್ಲವೂ ತನಗೆ ತಿಳಿದಿದೆ, ನಿಮ್ಮ ಕೋರಿಕೆಯಂತೆ ಎಲ್ಲವೂ ನಡೆಯುತ್ತದೆ ಎಂದು ತಥಾಸ್ತು ಹೇಳಿ ಅಂತರ್ಧಾನವಾದಳು. ಮುಂದೆ ಸತಿ ಪರ್ವತಗಳ ರಾಜ ಹೇಮವತ್ ಮತ್ತು ಆತನ ಪತ್ನಿ ಮೇನಾಳ ಪುತ್ರಿಯಾಗಿ ಪಾರ್ವತಿಯ ಅವತಾರದಲ್ಲಿ ಜನಿಸಿದಳು. ಈಕೆಯೂ ಬಾಲ್ಯದಿಂದಲೇ ಶಿವಭಕ್ತೆಯಾಗಿದ್ದಳು. ತಪಸ್ಸಾಚರಣೆ ಮಾಡಿದಳು. ವಯಸ್ಕಳಾದ ನಂತರ ಶಿವನ ಕೈ ಹಿಡಿದು ಕೈಲಾಸದ ಒಡತಿಯಾದಳು. ಮುಂದೆ ಕಾರ್ತಿಕೇಯ ಮತ್ತು ಶ್ರೀ ಗಣೇಶನ ಜನನವಾಯಿತು. ಆ ಮೂಲಕ ಲೋಕ ಕಲ್ಯಾಣದ ಅನೇಕ ವಿಧಾಯಕ ಕಾರ್ಯಗಳು ನಡೆದವು. ಇದು ಸತಿಯ ಕತೆ. ಇದೆಲ್ಲ ಅನೇಕ ಗ್ರಂಥಗಳ ಸಾರವಾಗಿದೆ. ಹಿಡಿಸಿದರೆ ನಿಮ್ಮ ಅಭಿಪ್ರಾಯವನ್ನು ಚಾನೆಲ್ನ ಕಾಮೆಂಟ್ ಬಾಕ್ಸ್ನಲ್ಲಿ ದಾಖಲಿಸಿರಿ. ನಮಸ್ಕಾರ. ಜೈ ಹಿಂದ್.